ವಾರದ ಪಂಚಾಯ್ತಿಯಲ್ಲಿ ಕಿಚ್ಚ ಸುದೀಪ್ ಮತ್ತೆ ಗುಡುಗಿದ್ದಾರೆ. ಏನೋ ಮಾಡಲು ಹೋಗಿ ತಮ್ಮ ಬುಡಕ್ಕೆ ತಂದಿಟ್ಟುಕೊಂಡ ತ್ರಿವಿಕ್ರಮ್ ಅವರ ಮದ ಇಳಿಸಿದ್ದಾರೆ ಸುದೀಪ್. ಅಷ್ಟಕ್ಕೂ ಏನಾಯ್ತು? ಮನೆಯ ಸ್ಟ್ರಾಂಗ್ ಸ್ಪರ್ಧಿ ಎಂದೇ ಬಿಂಬಿಸಿಕೊಂಡಿರುವ ತ್ರಿವಿಕ್ರಮ್ ಸುದೀಪ್ ಅವರಿಂದ ತರಾಟೆಗೆ ಒಳಗಾಗಿದ್ದು ಏಕೆ? ತ್ರಿವಿಕ್ರಮ್ ಮಾಡಿದ ತಪ್ಪಿಗೆ ಇಡೀ ಮನೆ ಮಂದಿಯೂ ಕಿಚ್ಚನಿಂದ ಶಿಕ್ಷೆ ಅನುಭವಿಸಿದೆ. ಈ ನಡುವೆ ನಾಮಿನೇಟ್ ಆದವರ ಪೈಕಿ ಮನೆಯ ಕ್ಯಾಪ್ಟನ್ ಗೌತಮಿ ಶನಿವಾರವೇ ಎಲಿಮಿನೇಷನ್ ಕಂಟಕದಿಂದ ಪಾರಾಗಿದ್ದಾರೆ. ವಾರಾಂತ್ಯದ ಎಪಿಸೋಡ್ ಆರಂಭವಾಗುತ್ತಿದ್ದಂತೆ ಆರಂಭದ ಕೆಲ ನಿಮಿಷ ಎಲ್ಲರ ಜತೆ ಲವಲವಿಕೆಯಿಂದ ಮಾತನಾಡುವ ಸುದೀಪ್, ಈ ಶನಿವಾರ ಮಾತ್ರ ಕೊಂಚ ಗರಂ ಆಗಿಯೇ ವೇದಿಕೆಗೆ ಬಂದಿದ್ದರು. ನೇರವಾಗಿ ವಿಡಿಯೋ ಪ್ಲೇ ಮಾಡಬೇಕಿದೆ ಎನ್ನುತ್ತಲೇ ಮನೆ ಮಂದಿಗೆ ತ್ರಿವಿಕ್ರಮ್ ಮತ್ತು ಗೌತಮಿ ನಡುವಿನ ಸಂಭಾಷಣೆಯನ್ನು ಎಲ್ಲರಿಗೆ ತೋರಿಸಿದ್ದಾರೆ. ಅಸಲಿಗೆ ಆರಂಭದಲ್ಲಿ ಮನೆಯ ಉಳಿದ ಸ್ಪರ್ಧಿಗಳಿಗೆ ಏನಾಯ್ತು ಎಂದು ಮನವರಿಕೆ ಆಗಿಲ್ಲ. ಬಳಿಕ ಶೋಭಾ ಶೆಟ್ಟಿ ಎಲಿಮಿನೇಟ್ ವಿಚಾರ ಚರ್ಚೆ ಎಂದು ತಿಳಿದಿದೆ. ಅಷ್ಟಕ್ಕೂ ಕಳೆದ ವಾರ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಲು ಶಿಶಿರ್ ಶಾಸ್ತ್ರಿ ಮತ್ತು ಐಶ್ವರ್ಯ ಸಿಂಧೋಗಿ ಕೊನೆಯ ಹಂತಕ್ಕೆ ಬಂದಿದ್ದರು. ಆದರೆ ಶೋಭಾ ಶೆಟ್ಟಿ ಆದಾಗ ಸೇವ್ ಆಗಿದ್ದರು. ಇನ್ನೇನು ಇವರಿಬ್ಬರಲ್ಲಿ ಒಬ್ಬರು ಮನೆಗೆ ಹೋಗಬೇಕು ಎನ್ನುವಷ್ಟರಲ್ಲಿ ಶೋಭಾ ನನಗೆ ಇಲ್ಲಿ ಇರೋಕೆ ಆಗ್ತಾ ಇಲ್ಲ ಎಂದು ಹೇಳಿ ಕಿಚ್ಚನ ಮಾತನ್ನು ಲೆಕ್ಕಿಸದೆ ಬಿಗ್ ಬಾಸ್ ಮನೆಯಿಂದ ತೊರೆದಿದ್ದಾರೆ. ಶೋಭಾ ಹೊರನಡೆಯುತ್ತಿದ್ದಂತೆ ಶಿಶಿರ್ ಶಾಸ್ತ್ರಿ ಮತ್ತು ಐಶ್ವರ್ಯ ಸೇವ್ ಆಗಿದ್ದಾರೆ. ಶೋಭಾ ಎಲಿಮಿನೇಟ್ ಆದ ವಿಚಾರವನ್ನೇ ತ್ರಿವಿಕ್ರಮ್, ಗೌತಮಿ ಮುಂದೆ ಚರ್ಚೆ ಮಾಡಿದ್ದರು. ಶಿಶಿರ್ ಶಾಸ್ತ್ರಿ ಮತ್ತು ಐಶ್ವರ್ಯ ಬಾಟಮ್ ಟೂ ಇದ್ದಿದ್ದಕ್ಕೆ ಶೋಭಾ ಅವರನ್ನೇ ಹೊರಕಳಿಸಲಾಗಿದೆ ಎಂಬರ್ಥದಲ್ಲಿ ಗೌತಮಿ ಜತೆಗೆ ಕೋಡ್ವರ್ಡ್ನಲ್ಲಿ ಮಾತನಾಡಿದ್ದಾರೆ ಕೋಡ್ವರ್ಡ್ನಲ್ಲಿ ಮಾತನಾಡಿದ್ದಾರೆ ತ್ರಿವಿಕ್ರಮ್. ಇದಷ್ಟೇ ಅಲ್ಲ, ಬಿಗ್ ಬಾಸ್ ನಿರ್ಧಾರವನ್ನೇ ಪ್ರಶ್ನೆ ಮಾಡಿ ಅನುಮಾನ ವ್ಯಕ್ತಪಡಿಸಿದ್ದರು. ತ್ರಿವಿಕ್ರಮ್ ಅವರ ಈ ನಡೆ ಖಂಡಿಸಿದ ಕಿಚ್ಚ ಮುಕ್ಕಾಲು ಗಂಟೆ ಮುಕ್ಕಾಲು ಗಂಟೆ ಇದೇ ವಿಚಾರಕ್ಕೆ ವಿಕ್ಕಿಗೆ ಕ್ಲಾಸ್ ತೆಗೆದುಕೊಂಡರು. ಶಿಶಿರ್ ಮತ್ತು ಐಶ್ವರ್ಯ ಅವರನ್ನು ಉಳಿಸುವ ಸಲುವಾಗಿ ಬಿಗ್ ಬಾಸ್ ಶೋಭಾ ಅವರನ್ನು ಹೊರಕಳಿಸಿದೆ ಎಂದು ಅಕ್ಕಿ ಕಾಳುಗಳನ್ನು ಹಿಡಿದುಕೊಂಡು ಗೌತಮಿ ಜತೆಗೆ ತ್ರಿವಿಕ್ರಮ್ ಚರ್ಚೆ ಮಾಡಿದ್ದಾರೆ. ಬಳಿಕ ಇದು ಬಿಗ್ ಬಾಸ್ ನಿರ್ಧಾರವಲ್ಲ, ನನ್ನ ನಿರ್ಧಾರ ಎಂದು ಸುದೀಪ್ ತಿರುಗೇಟು ಕೊಟ್ಟಿದ್ದಾರೆ. ತ್ರಿವಿಕ್ರಮ್ ವಿರುದ್ಧ ಗುಡುಗಿದ ಕಿಚ್ಚ, ನಿಮ್ಮ ಬುಡ ನೀವು ಕಾಪಾಡಿಕೊಳ್ಳಿ. ಕಾಪಾಡಿಕೊಳ್ಳುವ ಭರದಲ್ಲಿ ನಮ್ಮ ಬುಡಕ್ಕೆ ಕೈ ಹಾಕಿದ್ದೀರಿ, ಸುಮ್ನೆ ಬಿಡ್ತೀವಾ ಎಂದಿದ್ದಾರೆ. ಬಳಿಕ ಮನೆಯ ಎಲ್ಲರಿಗೂ ತಾವು ಅನುಭವಿಸುತ್ತಿರುವುದನ್ನೇ ಸ್ಪರ್ಧಿಗಳಿಗೂ ಶಿಕ್ಷೆ ರೂಪದಲ್ಲಿ ನೀಡಿದ್ದಾರೆ. ನಿಮ್ಮನ್ನೆಲ್ಲ ಅಹಂನಲ್ಲಿ ಕೂರೋಕೆ ಬಿಟ್ಟು ನಾನಿಲ್ಲಿ ನಾಯಿ ಥರ ನಿಂತಿದ್ದೀನಲ್ಲ. ನಾಯಿ ಥರ ನಿಂತುಕೊಂಡು ಮಾತನಾಡ್ತಿದ್ದೀನಲ್ಲ ಎನ್ನುತ್ತಲೇ ಸುದೀರ್ಘ ಗಂಟೆಗಳ ಕಾಲ ನಿಂತುಕೊಂಡು ಮಾತನಾಡುವ ನಿಮ್ಮ ಬಗ್ಗೆ ನನಗೆಷ್ಟು ಫ್ರಸ್ಟ್ರೇಷನ್ ಆಗಿರುತ್ತೆ, ಕಾಲುಗಳು ನೋಯುತ್ತೆ ಎಂದು ಯಾರಿಗಾದರೂ ಗೊತ್ತಿದೆಯೇ? ಹಾಗಾಗಿ ನನ್ನ ನೋವು ನಿಮಗೆ ಅರ್ಥವಾಗಲಿ ಎಂದು ಎಲ್ಲರಿಗೂ ಎದ್ದು ನಿಂತುಕೊಂಡೇ ಮಾತನಾಡಿದ್ದಾರೆ.